ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ದೀಪಗಳ ಹಬ್ಬ ದೀಪಾವಳಿ ನಮ್ಮನ್ನು ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವ ಹಬ್ಬ ದೀಪಾವಳಿ. ದೀಪಾವಳಿ 5 ದಿನಗಳ ಹಬ್ಬ. ಈ ಹಬ್ಬವು ಪ್ರಾರಂಭವಾಗುವುದೇ ಗೋವತ್ಸ ದ್ವಾದಶಿಯಿಂದ. ಅಂದರೆ ಆಶ್ವೀನ ಮಾಸದ ಕೃಷ್ಣ ಪಕ್ಷದ ದ್ವಾದಶಿಯನ್ನು ಗೋವತ್ಸ ದ್ವಾದಶಿ ಎಂದು ಕರೆಯುತ್ತಾರೆ. ಅಂದು ಕರು ಸಹಿತ ಆಕಳ ಪೂಜೆಯನ್ನು ಮಾಡಬೇಕು. ಈ ವ್ರತಕ್ಕೆ ಗೋವತ್ಸ ದ್ವಾದಶಿ ವ್ರತ ಎಂತಲೂ ಹಾಗೂ ನಂದಿನಿ ವ್ರತ ಎಂತಲೂ ಕರೆಯುತ್ತಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ಗೋವು ಅತ್ಯಂತ ಪವಿತ್ರವಾಗಿದೆ. ಮಕ್ಕಳ ಮಾನಸಿಕ ದೈಹಿಕ ಆರೋಗ್ಯಕ್ಕಾಗಿ ಹಾಗೂ ಮನೆಯಲ್ಲಿ ಸುಖ ಶಾಂತಿಯಿಂದ ನೆಲೆಸಲು ಅಂದಿನ ದಿನ ಆಕಳು ಮತ್ತು ಕರುವನ್ನು ಅವಶ್ಯವಾಗಿ ಪೂಜಿಸಬೇಕು. ಹಸುವನ್ನು ಪೂಜಿಸುವುದರಿಂದ ಸಂತಾನ ಪ್ರಾಪ್ತಿಯಾಗಿ ಮಕ್ಕಳು ದೀರ್ಘಾಯುಷಿಗಳಾಗುತ್ತಾರೆ ಹಾಗೂ ನಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಆಕಳಿನಲ್ಲಿ 33 ಕೋಟಿ ದೇವತೆಗಳು ಸನ್ನಿಹಿತರಾಗಿರುವುದರಿಂದ ನಾವು ಒಂದು ಆಕಳನ್ನು ಪೂಜಿಸಿದರೆ 33 ಕೋಟಿ ದೇವತೆಗಳನ್ನು ಪೂಜಿಸಿದಂತೆ. ಅಲ್ಲದೆ ಆಕಳು ಜಗತ್ತಿನ ಎಲ್ಲ ಮಕ್ಕಳಿಗೆ ಹಾಲು ಉಣಿಸುವುದರಿಂದ ಆಕಳಿಗೆ ಜಗನ್ಮಾತಾ ಎಂದು ಹಾಗೂ ಗೋಮಾತಾ ಎಂದು ಕರೆಯುತ್ತಾರೆ. ಇಂತಹ ಗೋವಿನ ಉಪಕಾರ ಸ್ಮರಣೆಗಾಗಿ ಗೋವತ್ಸ ದ್ವಾದಶಿ ಎಂದು ಕರು ಸಹಿತ ಗೋವಿನ ಪೂಜೆಯನ್ನು ಮಾಡಬೇಕು. ಸಮುದ್ರ ಮಥನದ ಕಾಲದಲ್ಲಿ ಬಂದ ಕಾಮಧೇನುವನ್ನು ಮನಸ್ಸಿನಲ್ಲಿ ನೆನೆದು ಆಕಳ ಪೂಜೆಯನ್ನು ಮಾಡಬೇಕು. ಅಂದು ಕರು ಸಹಿತ ಆಕಳನ್ನು ಅರಿಶಿಣ, ಕುಂಕುಮ, ಪುಷ್ಪ ಇತ್ಯಾದಿಗಳಿಂದ ಅಲಂಕರಿಸಿ ಪೂಜೆ ಮಾಡಿ ಆರತಿ ಮಾಡಬೇಕು. ಹಾಗೂ ಗೋವಿಗೆ ಉದ್ದಿನಕಾಳು, ಬೇಳೆಕಾಳು ಹಾಗೂ ವಿವಿಧ ನೈವೇದ್ಯವನ್ನು ಅರ್ಪಿಸಬೇಕು. ಗೋವತ್ಸ ದ್ವಾದಶಿ ದಿನ ಆಕಳ ಪಾದದ ಮೂಲದಲ್ಲಿ ಅರ್ಘ್ಯವನ್ನು ಕೊಡಬೇಕು. ತಾಮ್ರದ ಪಾತ್ರೆಯಲ್ಲಿ ಹೂ ಅಕ್ಷತೆಗಳಿಂದ ಸಹಿತವಾಗಿ ಈ ಶ್ಲೋಕವನ್ನು ಹೇಳಿ ಅರ್ಘ್ಯವನ್ನು ಕೊಡಬೇಕು. ಶ್ಲೋಕ: ಕ್ಷೀರೋದಾರ್ಣವ ಸಂಭೂತೆ ಸುರಾಸುರ ನಮಸ್ಕೃತೆ ಸರ್ವದೇವಮಯೇ ಮಾತಾ ಗ್ರಹಣಾರ್ಘ್ಯಂ ನಮೋ ನಮಃ. ಈ ಶ್ಲೋಕವನ್ನು ಹೇಳಿ ಅರ್ಘ್ಯವನ್ನು ಕೊಡಬೇಕು. ಈ ಶ್ಲೋಕದ ಅರ್ಥ, ಸಮುದ್ರ ಮಥನದಲ್ಲಿ ಬಂದಂತಹ ಹಾಗೂ ಸಕಲ ದೇವತೆಗಳು ಹಾಗೂ ದೈತ್ಯರಿಂದ ನಮಸ್ಕರಿಸಲ್ಪಟ್ಟವಳಾದ ಹಾಗೂ ಎಲ್ಲರಿಗೂ ಮಾತೆಯಾದಂತಹ ಗೋಮಾತೆಗೆ ನಮೋ ನಮಃ ಎಂದು ಅರ್ಘ್ಯವನ್ನು ಕೊಟ್ಟು ನಮಸ್ಕರಿಸಬೇಕು. ಒಂದು ಗೋವಿಗೆ ಗೋಗ್ರಾಸ ಕೊಟ್ಟರೆ 100 ಜನ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದಷ್ಟು ಪುಣ್ಯವು ಲಭಿಸುತ್ತದೆ. ಗೋವಿಗೆ ಗೋಗ್ರಾಸ್ ನೀಡುವಾಗ ಹೇಳುವ ಶ್ಲೋಕ: ಸುರಭಿ ತ್ವಂ ಜಗನ್ಮಾತಾ ದೇವಿ ವಿಷ್ಣುಪದೇ ಸ್ಥಿತಃ ಸರ್ವದೇವ ಮಯೇ ಗ್ರಾಸಂ ಮಯಾ ದತ್ತಂ ಇಮಂ ಗ್ರಸಃ ಎಂದು ಪ್ರಾರ್ಥಿಸಬೇಕು. ಈ ವ್ರತವನ್ನು ಆಚರಣೆ ಮಾಡುವವರು ಗೋವತ್ಸ ದ್ವಾದಶಿ ದಿನ ಗೋವನ್ನು ಪೂಜಿಸಿದ ನಂತರ ಅಂದು ಗೋವಿನಿಂದ ಬಂದ ಪದಾರ್ಥಗಳಾದ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಇವುಗಳನ್ನು ಯಾವುದೂ ಸ್ವೀಕಾರ ಮಾಡಬಾರದು. ಅಂದು ಪ್ರತ್ಯಕ್ಷ ಹಸು ಕರು ಸಿಗದೇ ಇದ್ದರೆ ಬೆಳ್ಳಿ ಅಥವಾ ಪಂಚಲೋಹದ ಕರು ಸಹಿತ ಆಕಳನ್ನು ತಂದು ಮನೆಯಲ್ಲಿಯೇ ಪೂಜೆ ಮಾಡಿ, ಆರತಿ ಮಾಡಿ, ನೈವೇದ್ಯಕ್ಕೆ ಅಕ್ಕಿ, ಬೆಲ್ಲ, ಬೇಳೆಕಾಳುಗಳನ್ನು ಇಟ್ಟು ನಂತರ ಅದನ್ನು ಬ್ರಾಹ್ಮಣರಿಗೆ ದಾನ ಕೊಡಬೇಕು.
ಸಮುದ್ರ ಮಂಥನದಿಂದ ನಂದಿನಿ ಎಂಬ ಕಾಮಧೇನು ಉತ್ಪತ್ತಿಯಾಯಿತು. ಗೋವತ್ಸ ದ್ವಾದಶಿಯಂದು ಕರು ಸಹಿತ ಆಕಳ ಪೂಜೆ ಮಾಡುವುದರಿಂದ ನಮ್ಮ ಎಲ್ಲ ಮನೋಕಾಮನೆಗಳು ಈಡೇರುವುದಲ್ಲದೆ ಆಕಳ ಶರೀರದಲ್ಲಿ ಎಷ್ಟು ರೋಮಗಳು ಇವೆಯೋ ಅಷ್ಟು ವರ್ಷಗಳವರೆಗೆ ಸ್ವರ್ಗದಲ್ಲಿ ಸ್ಥಾನ ದೊರೆಯುತ್ತದೆ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಗೋವತ್ಸ ದ್ವಾದಶಿಯಂದು ಮುತ್ತೈದೆಯರು ಒಂದು ಹೊತ್ತು ಊಟ ಮಾಡಿ ಕರು ಸಮೇತ ಆಕಳ ಪೂಜೆಯನ್ನು ಬೆಳಿಗ್ಗೆ ಅಥವಾ ಸಾಯಂಕಾಲ ಮಾಡುತ್ತಾರೆ. ಅಂದು ಗೋವಿನ ಪೂಜೆ ಮಾಡುವುದರಿಂದ ನಮ್ಮಲ್ಲಿ ಸಾತ್ವಿಕ ಗುಣವು ವೃದ್ಧಿಯಾಗುತ್ತದೆ.